ಕಣ್ಣಿಗೆ ಕಾಣದವುಗಳನ್ನು
ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ಆಗಿದೆ.
ನಿಜವೆಂದು ತಿಳುಕೊಳ್ಳುವುದು ಎಲ್ಲ ಜೋರಾಗಿ ಹೇಳ್ರಿ. ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ.
ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ.
ಅದೇ ನಂಬಿಕೆ. ಕಣ್ಣಿಗೆ ಕಾಣುವುದು ನಂಬಿಕೆ ಅಲ್ಲ, ಅಥವಾ ದೇವರು ಕೊಡ್ತಾನೆ, ದೇವರು ಇಸ್ತಾಡ್ನಾಕಿ ಅನ್ನೋದು ನಂಬಿಕೆ ಅಲ್ಲ. ದೇವರು ನನಗೆ ಕೊಟ್ಟಿದ್ದಾಯಿತು, ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ, ನಾನು ಆರೋಗ್ಯವಂತ, ನಾನು ಐಶ್ವರ್ಯವಂತ. I am blessed, I am blessed, I am blessed. ದೇವರು ನನ್ನನ್ನು ಉನ್ನತ ಸೇವಕನಾಗಿ ಮಾಡಿದ್ದಾನೆ. ಓ, ನನ್ನನ್ನು ದೇಶ ವಿದೇಶಗಳಲ್ಲಿ ಉಪಯೋಗ ಮಾಡ್ತಾನೆ. ನನ್ನ ಸಭೆ ಆಕಾಶ ನಕ್ಷತ್ರಗಳಿಗೆ ಹಾಕ್ತಿದೆ. ಅದು ನನ್ನ ಕನ್ಫೆಷನ್. ನಿಮ್ಮ ಕನ್ಫೆಷನ್ ನೀವು ಹೇಳ್ರಿ. ನೀವು ಹೇಳ್ರಿ. ನಾನು ಹೇಳ್ತೇನೆ, ನನ್ನ ಸಭೆ ಆಕಾಶ ನಕ್ಷತ್ರಗಳಿಂದ ಆಗ್ತಾ ಇದೆ. ನನ್ನ ಸಭೆಗೆ ನಾಲ್ಕು ದಿಕ್ಕುಗಳಿಂದ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಿಂದ ಜನಗಳು ಬರ್ತಾರೆ. Yes, I believe finished work of Jesus. ನಾನು ಆಶೀರ್ವದಿಸಲ್ಪಟ್ಟವನು, ನಾನು ಆರೋಗ್ಯವಂತನು, ನನಗೆ ಯಾವ ಕೊರತೆ ಇಲ್ಲ. ನಾನು ನಂಬ್ತೇನೆ. ನನ್ನ ಮಕ್ಕಳನ್ನು ದೇವರಿಗಾಗಲೇ ಆಶೀರ್ವಾದ ಮಾಡಿದ್ದಾನೆ, ಅವರ ರಾಜ್ಯಕ್ಕಾಗಿ ಅವರು ಉಪಯೋಗ ಮಾಡ್ತಾ ಇದ್ದಾನೆ. ನೀವು ಆಮೇಲೆ ನನಗಂತೀರ, ನೀವು ಹೇಳ್ಕೊಬೇಕಪ್ಪ. ನಿಮ್ಗೇನು ಬೇಕು ನೀವು ಹೇಳ್ರಿ. ಒಂದು ಅಂಗಡಿ ನಿಂತ್ಕೊಂಡಿದ್ದೀರ, Yes, I am blessed. ನನ್ನ ಅಂಗಡಿ ಇವತ್ತು ಹಿಂಗಿದೆ, ಬಟ್ ಹಿಂಗಿರೋದಿಲ್ಲ, ಇದಕ್ಕಿಂತ ಬೆಸ್ಟ್ ಆದ ಅಂಗಡಿಗಳನ್ನು ಓಪನ್ ಮಾಡ್ತೇನೆ. That is called faith. ಯಾಕೆ ನಾನು ಆಶೀರ್ವದಿಸಲ್ಪಟ್ಟವನು. I am blessed. Say, I am blessed. ಇಲ್ಲದೆ ಇರುವುದನ್ನು ಇರುವ ಹಾಗೆ ಮಾತನಾಡ್ರಿ. ಯಾಕೆ ನಿಮ್ಮ ಮಾತಲ್ಲಿ ಜೀವ ಇದೆ. ಅವರ ಮಾತಲ್ಲಿ ಜೀವ ಇದ್ಮೇಲೆ ನಿಮ್ಮ ಮಾತಲ್ಲಿ ಜೀವ ಇದೆ. ಅದಕ್ಕೆ ನೀವು ಇವಾಗ ಒಂದು ಹಾಡು ಹಾಡಿದ್ರಲ್ಲ, ನಿನ್ನ ಮಾತಲ್ಲಿ ಜೀವವಿರುವುದು, ಅದೇ ನನ್ನ ಎಲ್ಲೆಯಲ್ಲಿ ಬದುಕಿಸುತ್ತಿದೆ, ಮಾತಿಂದಲೇ ಮೃತರ ಎಬ್ಬಿಸಿದೆ. ಅವ್ರು ಎಬ್ಬಿಸೋದಲ್ಲ, ನೀನ್ ಎಬ್ಬಿಸ್ಬೇಕು ಇವಾಗ. ನಿನ್ನ ಬಾಯಿನ ಅಥಾರಿಟಿ ದೇವರು ಕೊಟ್ಟಿದ್ದಾನೆ. That is called faith, faith, faith. ಹೇಳ್ರಿ, ಇಲ್ಲದಿರುವುದನ್ನ ಇರುವ ಹಾಗೆ ಮಾತನಾಡೋದೆ. ನಾನು ಹೇಳ್ತಾ ಇಲ್ಲ, ಬೈಬಲ್ ಹೇಳ್ತಾ ಇದೆ. ಏನಂತೆ? ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು
ಕಣ್ಣಿಗೆ ಕಾಣದ ನಿಜವೆಂದು ತಿಳುಕೊಳ್ಳುವುದು ಆಗಿದೆ.
ಆಮೇಲೆ ಹೇಳಿ, ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು ತಿಳುಕೊಳ್ಳುವುದು ಆಗಿದೆ.
ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ.
ಏನಾಗಿದೆ? ಕಣ್ಣಿಗೆ ಕಾಣದವುಗಳು ನಿಜವೆಂದು ತಿಳ್ಕೊಳ್ಳೋದು ಯಾವುದು? ಜೋರಾಗಿ, ಯಾವುದು? ನಂಬಿಕೆ ಅಂದ್ರೆ ಏನು? ಕಣ್ಣಿಗೆ ಕಾಣದವುಗಳು ಏನಿದೆ ನಮ್ಮ ಲೈಫಲ್ಲಿ? ಕಣ್ಣಿಗೆ ಕಾಣ್ತಾ ಇಲ್ಲ. ನನ್ನ ಹತ್ರ ಕೋಟಿ ಕೋಟಿ ಹಣ ಇಲ್ಲ, ಬಟ್ ಸ್ಟಿಲ್ I am, ನಾನು ಐಶ್ವರ್ಯವಂತ, ನಾನು ಆರೋಗ್ಯವಂತ. ಆಮೇಲೆ ಹೇಳ್ರಿ, ನನ್ನ ಮನೆ ಸಮಾಧಾನ ತುಂಬಿದೆ, ನನ್ನ ಮಕ್ಕಳು ಆಶೀರ್ವದಿಸಲ್ಪಟ್ಟಿದ್ದಾರೆ.
ಆಮೇಲೆ ನೀವು ಹೇಳಬೇಕು, ನೀವು ಅದನ್ನು ಕನ್ಫೆಸ್ ಮಾಡಬೇಕು. ನಿಮ್ಮ ಬಾಯಲ್ಲಿ ಎಷ್ಟು ಅದನ್ನು ಕನ್ಫೆಸ್ ಮಾಡ್ತೀರೋ ಅದು ನಿಮ್ಮದಾಗ್ತಿದೆ. ನೀವು ಬಾಯಲ್ಲಿ ಹೇಳ್ದೇ ಇರೋಷ್ಟು ಕಾಲ ಅದು ನಿಮ್ಮದಾಗೋದಿಲ್ಲ. ಆಮೇಲೆ ಹಾಗಾದ್ರೆ ಇಲ್ಲದಿರುವುದನ್ನ ನಂಬಿಕೆ. ನಿರೀಕ್ಷೆ ಅಂದ್ರೆ ಏನು? ಎದುರು ನೋಡೋದು. ಯಾವಾಗ ನಿಮಗೆ ನಂಬಿಕೆ ಬಂದ್ಬಿಡ್ತೈತೋ ನೆಕ್ಸ್ಟ್ ಸ್ಟೆಪ್ಪೇ ನಿರೀಕ್ಷೆ. ನಾನು ಆಶೀರ್ವದಿಸಲ್ಪಟ್ಟವನು, Yes, I am blessed. ನಾನು ಆಶೀರ್ವದಿಸಲ್ಪಟ್ಟವನು, ನಾನು ನಿರೀಕ್ಷಿಸ್ತೇನೆ. ನಂಬಿಕೆ ಬಂದಿಲ್ಲ ಅಂದ್ರೆ ನಿರೀಕ್ಷೆ ಬರೋದಿಲ್ಲ. ಅದಕ್ಕೆ ಸಭೆಯಲ್ಲಿ ಮೊದಲು ನಿಮಗೆ ಏನು ಉಂಟು ಮಾಡ್ತೇವೆ? ನಂಬಿಕೆಯನ್ನು ಉಂಟು ಮಾಡ್ತೇವೆ. ಕಾಯಿಲೆಯಲ್ಲಿ ಯಾರಾದ್ರೂ ಬಂದ್ರು ಕೂಡ ಹೇಳ್ತೇವೆ, ನೀವು ಆರೋಗ್ಯವಂತರು, ನೀವು ಆರೋಗ್ಯವಂತರು. ಆರೋಗ್ಯ ಇಲ್ಲ, ಬಟ್ ನಾನು ಹೇಳ್ತೇನೆ ಆರೋಗ್ಯವಂತರು. ಅದನ್ನು ಹೇಳ್ತಾ ಹೇಳ್ತಾ ಆಟೋಮೆಟಿಕ್ ಆಗಿ ನಿಮ್ಮ ಶರೀರದಲ್ಲಿ ಆರೋಗ್ಯ ಬರೋದಕ್ಕೆ ಶುರುವಾಗ್ತಿದೆ. ಆಮೇನ್. ನೋಡ್ರಿ, ನಿಮ್ಮ ಅಂಗಗಳು ಕೇಳಿಸ್ಕೊಂತ, ನಿಮ್ಮ ಅಂಗಗಳು ಕೇಳಿಸ್ಕೊಂತ, ನಿಮ್ಮ ಹಾರ್ಟು, ಲಿವರ್, ಕಿಡ್ನಿ ಎಲ್ಲ ಕೇಳಿಸ್ಕೊಂತ, ಅವು ಕೇಳಿಸ್ಕೊಂತವಂತೆ. ನಿಮ್ಗೆ ಗೊತ್ತಾ? ಗಿಡಗಳು ಕೇಳಿಸ್ಕೊಂತವ ಹಾಡುಗಳನ್ನ, ನಿಮ್ಮ ಹಂಗ ಕೇಳಿಸ್ಕೊಳ್ಳಲ್ವಾ? ಅದಕ್ಕೆ ದಾವೀದ ಹೇಳಿದ್ರು, ನನ್ನ ಮನವೇ ಅಲೋ, ನೀನು ಕರ್ತನನ್ನು ಕೊಂಡಾಡು. ಅದಕ್ಕೆ ನಾನು ಹಾಡ್ತಾ ಇದ್ದೀನಲ್ಲ, ಕರ್ತನು ಮಾಡಿದ ಉಪಕಾರವ ಎಂದೆಂದು ಮರೆಯದಿರು. ಓಕೆ, ಮೂರನೇದೇನಂತೆ? ಪ್ರೀತಿ. ಅದಕ್ಕೆ ನಾನು ಹೋದ ವಾರ ಒಂದು ಉದಾಹರಣೆ ಕೊಟ್ಟೆ, ನಂಬಿಕೆ ಹೇಗೆ ಉಂಟಾಗ್ತಿದೆ ಅಂತ ನಾನು ಉದಾಹರಣೆ ಕೊಟ್ಟೆ. ಯಾಕೋಬ ಏನು ಮಾಡ್ದ? ಒಂದು ಮರವನ್ನು ಕತ್ತರಿಸ್ಕೊಂಡು, ಅನೇಕ ಮರ ತುಂಡುಗಳನ್ನು ಕತ್ತರಿಸ್ಕೊಂಡು ಅದನ್ನು ಏನು ಮಾಡ್ದ? ಅದರಲ್ಲಿ ಚುಕ್ಕೆ ಚುಕ್ಕೆಯಾಗಿ ಮಾಡಿ ಎಲ್ಲಿಟ್ಟ? ನೀವು ಟ್ರೈ ಮಾಡ್ಬೋದು, ಮನೆಗೆ ಹೋಗ್ಬಿಟ್ಟು ಬಿಸಿಲಲ್ಲಿ ನಿಂತ್ಕೊಂಡು ಒಂದು ಬಾಂಡ್ಲಿ ನೀರಿಕ್ಬಿಟ್ಟು ಅದ್ರಲ್ಲಿ ಏನಾದರೂ ಹಾಕ್ಬಿಟ್ಟು ಹಿಂಗೆ ನೋಡ್ರಿ, ಆ ರಿಫ್ಲೆಕ್ಷನ್ ಯಾರ ಮೇಲೆ ಹೊಡಿತಿದೆ? ನಿಮ್ಮ ಮೇಲೆ ಹೊಡಿತಿದ್ ನೋಡ್ರಿ. ಗಮನಿಸಿದ್ರೆ ಅದನ್ನ? ನಾವು ಮೊದಲು ತುಂಬ ಅಂದರೆ ಒಂದು 20 ವರ್ಷ ಹಿಂದೆ ನಾವೆಲ್ಲ ಹಳ್ಳಿಗಳಲ್ಲಿರುವಾಗ ಅದನ್ನು ನಾವು ನೋಡ್ತಾ ಇದ್ವಿ. ಆಮೇಲೆ ಆವಾಗ ನಮ್ಗೆ ಅರ್ಥ ಆಗಿಲ್ಲ ಅದನ್ನು, ಬಟ್ ಇವಾಗ ನಮ್ಗೆ ಅರ್ಥ ಆಗ್ತಾ ಇದೆ. ಈಗ ಯಾವಾಗ ಕುರಿಗಳು ಆ ರಿಫ್ಲೆಕ್ಷನ್ ನೋಡಿದ್ವು, ಅವು ನಂಬುದ್ವಂತೆ, ನಮ್ಮ ಮೈ ಮೇಲೆ ಏನಿದೆ? ಚುಕ್ಕೆ ಇದೆ, ಚುಕ್ಕೆ ಇದೆ ಎಂಬುದಾಗಿ ತನ್ನ ಮನಸ್ಸಲ್ಲಿ ಕನಸಲ್ಲಿ ಎಲ್ಲ ಕಡೆ ತುಂಬಿಕೊಂಡು ಆ ಹೋಗಿ ಕ್ರಾಸ್ ಮಾಡುವಾಗ ಆ ಮರಿ ಚುಕ್ಕೆ ಚುಕ್ಕೆ ಮರಿಗಳ ಥರನೇ ಹುಟ್ಟಕ್ಕೆ ಶುರುವಾಯ್ತಂತೆ. ನನಗೆ ಚುಕ್ಕೆ ಇದೆ ಅಂತ ಯಾರ ಹತ್ರ ಹೋಗಿ ಹೇಳಿದ್ರೆ ಅನೇಕರು ಗೇಲಿ ಮಾಡಿದ್ರಂತೆ, ಚುಕ್ಕೆ ಎಲ್ಲ ನೀನು ಬರೀ ಪ್ಲೈನ್ ಅಂತ. ಅವ್ರು ಯಾರು ಏನಾದರೂ ಹೇಳ್ಕೊಂಡ್ರು ಕೂಡ ಇವ್ರು ನಂಬದ್ರಂತೆ, ನಮ್ಮ ಯಜಮಾನ ನಮಗಾಗಿ ಏನೋ ಮಾಡಿದ್ದಾನೆ, ಖಂಡಿತ ನಮ್ಮ ಶರೀರದಲ್ಲಿ ಚುಕ್ಕೆ ಇದೆ ಅಂತ. ಹಾಗೆ 2000 ವರ್ಷಗಳಿಂದ ಕಲ್ವಾರಿ ಎಂಬ ಶಿಲುಬೆಯನ್ನು, ಅದರಲ್ಲಿ ನಡೆದಂಥ ಎಲ್ಲ ಕಾರ್ಯಗಳನ್ನು ತೆಗೆದು ದೇವರು ವಾಕ್ಯೆಂಬ ನೀರಲ್ಲಿ ಇಟ್ಟಿದ್ದಾನೆ. ಅದನ್ನು ನಾವು ನೋಡುವಾಗ ಕ್ರಿಸ್ತನು ಮಾಡಿ ಮುಗಿಸಿದ ಎಲ್ಲವೂ ಕೂಡ ನಮ್ಮಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ, ನಮ್ಮಲ್ಲಿ ಪ್ರತಿಬಿಂಬಿಸ್ತಾ ಇದೆ. ನಾನು ನಂಬ್ತೇನೆ, ನಾನು ಆರೋಗ್ಯವಂತ, ನಾನು ಐಶ್ವರ್ಯವಂತ, ನನ್ನ ಪಾಪಗಳ ಪರಿಹಾರ ಆಗಿದೆ, ನಾನು ನೀತಿವಂತ, ನಾನು ಕೈ ಹಾಕುವ ಎಲ್ಲ ಪ್ರಯತ್ನಗಳನ್ನು ದೇವರ ಸಫಲ ಮಾಡ್ತಾನೆ, ನಾನು ಹೊಟ್ಟೆ ತುಂಬ ಊಟ ಮಾಡ್ತೇನೆ, ಸುಖವಾಗಿರ್ತೇನೆ, ಒಳ್ಳೆ ಮನೆಯನ್ನು ಕಟ್ಟಿಸಿಕೊಳ್ತೇನೆ, ನನಗೆ ಹೋಗುವಾಗಲೂ ಶುಭ, ಬರುವಾಗಲೂ ಶುಭ, ಓ, ಎಲ್ಲ ರೀತಿಯ ಸಂಗತಿಗಳು ನನ್ನ ಬಲಗಡೆಯಲ್ಲಿ ಎಡಗಡೆಯಲ್ಲಿ 1000 10,000 ಜನ ಸತ್ತು ಬಿದ್ದರು ನನಗೆ ಯಾವ ಕೇಡು ಮುಟ್ಟೋದಿಲ್ಲ. ನಾನು ನೀತಿವಂತ, ನೀತಿವಂತನ ಮನೆ ಧನೈಶ್ವರ್ಯಗಳಿಂದ ತುಂಬಿರ್ತದೆ ಎಂಬ ಸಂಗತಿಗಳು ಆ ಶಿಲುಬೆಯ ಮರ, ಆ ಮುಗಿಸಿದ ಕಾರ್ಯ ರಿಫ್ಲೆಕ್ಟ್ ನನ್ನ ಮೇಲೆ ಹೊಡಿತಾ ಇದೆ. ನಾನು ordinary person. Say, "I am not ordinary person." ಹೇಳ್ರಿ, ನಾನು ಆರ್ಡಿನರಿ ಪರ್ಸನ್ ಅಲ್ಲ. I am a special. Say, "I am a special." ಯಾಕೆ? ನನಗಾಗಿ ನನ್ನ ಕುರುಬ ಏನೋ ಮಾಡಿದ್ದಾನೆ. ನನಗಾಗಿ ನನ್ನ ಕುರುಬ ಏನೋ ಮಾಡಿದ್ದಾನೆ. ನಾನು ಅದನ್ನು ನಂಬ್ತೇನೆ. ಲೋಕದ ಜನ ನಂಬಲ್ಲ, ನಾನು ನಂಬ್ತೇನೆ. ಅನೇಕ ನೋಡಿ ಗೇಲಿ ಮಾಡ್ಬೋದು, ಬಟ್ ನಾನು ನಂಬ್ತೇನೆ. ನನಗಾಗಿ ಕ್ರಿಸ್ತನು ಏನೋ ಮಾಡಿದ್ದಾನೆ. ಏನೋ ವ್ಯತ್ಯಾಸ ನಡೀತದೆ ನನ್ನ ಲೈಫಲ್ಲಿ. Something happening in my life in the name of